ದೇಶದ ಜನ ಇವತ್ತು ಒಪ್ತಾರೆ ಅನ್ನುವುದಕ್ಕೆ ದೆಹಲಿ ಫಲಿತಾಂಶ ಉತ್ತಮ ಉದಾಹರಣೆ ಆಗಿದೆ. ಇವತ್ತು ಇಡೀ ದೇಶದಲ್ಲಿ ನರೇಂದ್ರ ಮೋದಿ ಅವರ ಹವಾ ಇವತ್ತಿಗೂ ಉಳಿದಿದೆ ಅನ್ನೋದಕ್ಕೆ ಇದು ಸಾಕ್ಷೀಭೂತ ಆಗಿದೆ. ದೆಹಲಿಯಲ್ಲಿ ಕೇಜ್ರಿವಾಲ್ ಅವರು ಭ್ರಷ್ಟಾಚಾರದ ವಿರುದ್ಧವಾಗಿರ್ತಕ್ಕಂಥ ಆಡಳಿತ ತರ್ತೇನೆ ಅಂತ ಹೇಳಿ ಬಂದು ಭ್ರಷ್ಟಾಚಾರದ ಮುಖಾಂತರವಾಗಿ ಜೈಲುಗಳನ್ನು ಸೇರಿ ಒಬ್ಬ ಮುಖ್ಯಮಂತ್ರಿ ಮಾಡಬಾರ್ದನ್ನೆಲ್ಲ ಮಾಡಿದ ಮೇಲೆ ಇವತ್ತು ಅವರಿಗೂ ಸೋಲಾಗಿದೆ. ಹೇಳಿದರೆ ದೇಶದ ಜನ ಭ್ರಷ್ಟಾಚಾರದ ವಿರುದ್ಧವಾಗಿದ್ದಾರೆ. ಇವತ್ತು ಭ್ರಷ್ಟಾಚಾರದ ವಿರುದ್ಧವಾಗಿರ್ತಕ್ಕಂಥ ಆಡಳಿತ, ಅಭಿವೃದ್ಧಿಯ ಮಂತ್ರದ ಆಡಳಿತ, ನಿಜವಾಗಿರ್ತಕ್ಕಂಥ ಜನಸೇವೆ ಮಾಡ್ತಕ್ಕಂಥ ನರೇಂದ್ರ ಮೋದಿ ಅನ್ನೋ ಕಾರಣಕ್ಕೋಸ್ಕರ ನರೇಂದ್ರ ಮೋದಿ ಅವರ ನೇತೃತ್ವದ ಭಾರತೀಯ ಜನತಾ ಪಾರ್ಟಿಗೆ ಅಭೂತಪೂರ್ವವಾಗಿರ್ತಕ್ಕಂಥ ಯಶಸ್ಸನ್ನು ದೆಹಲಿಯ ಜನತೆ ತಂದುಕೊಟ್ಟಿದ್ದಾರೆ. ದೆಹಲಿಯ ಜನತೆಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ವಿಶೇಷವಾಗಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷ ಆಗಿರ್ತಕ್ಕಂಥ ಜಗತ್ ಪ್ರಕಾಶ್ ನಡ್ಡಾ ಮತ್ತು ಅಮಿತ್ ಶಾ ಇವರಿಡೀ ತಂಡ ಒಟ್ಟಾಗಿ ಕೆಲಸ ಮಾಡೋದ್ರ ಪರಿಣಾಮವಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಅಭೂತಪೂರ್ವವಾಗಿರ್ತಕ್ಕಂಥ ಗೆಲುವನ್ನು ದೆಹಲಿಯಲ್ಲಿ ಇಪ್ಪತ್ತೇಳು ವರ್ಷದ ನಂತರ ಮತ್ತೆ ಅಧಿಕಾರವನ್ನು ಪಡೆದಿದೆ. ಅಭಿನಂದನೆಗಳು.
ಸರ್, ಕಾಂಗ್ರೆಸ್ ಬಗ್ಗೆ ಒಂದು.
ನೋಡಿ, ಕಾಂಗ್ರೆಸ್ ಇವತ್ತು ದೇಶದಲ್ಲಿ ಹೀನಾಯವಾಗಿರ್ತಕ್ಕಂಥ ಸ್ಥಿತಿಗೆ ಹೋಗ್ತಾ ಇದೆ. ಇವತ್ತು ಲೋಕಸಭೆಯಲ್ಲೂ ಮೈನಸ್ ಆಗ್ತಾ ಇದೆ, ದೇಶದಲ್ಲೂ ಮೈನಸ್ ಆಗ್ತಾ ಇದೆ. ಇವತ್ತು ಎಲ್ಲಿಯವರೆಗೆ ದೆಹಲಿಯಲ್ಲಿ ಒಂದು ಸೀಟ್ ಇದ್ದನ್ನು ಕಳ್ಕೊಂಡಿದ್ದಾರೆ, ಝೀರೋಕ್ಕೆ ಹೋಗಿದೆ. ಇವತ್ತು ಇಡೀ ದೇಶದಲ್ಲಿ ಶೂನ್ಯ ಫಲಿತಾಂಶ ಕಾಂಗ್ರೆಸ್ಗೆ ಬರ್ತಾ ಇದೆ. ಕಾಂಗ್ರೆಸ್ ಅವನತಿ ಅಂಚ್ ಅಂಚಿಗೆ ಹೋಗ್ತಾ ಇದೆ.